Nabard ಬಗ್ಗೆ ನಮಗೆ ಯಾವುದೇ ರೀತಿಯ ಅಸಮಾಧಾನ ಇಲ್ಲ. ಇದು ರೈತರಿಗಾಗಿಯೇ ಪ್ರಾರಂಭವಾದ ಸಂಸ್ಥೆ. ಆದರೆ ನಮ್ಮ ಆಶೆ ಏನಂದ್ರೆ, ಈ ಹಿಂದೆ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗಳಿಗೆ ನೀಡಿದ ಸಾಲವನ್ನೇ ಮುಂದುವರಿಸಿಕೊಂಡು ಹೋಗಬೇಕು Nabard. ಬಡ್ಡಿ ರಹಿತವಾಗಿ ರೈತರಿಗೆ ಸಾಲ ನೀಡಿದ್ವಿ. ಆ ಸಂದರ್ಭದಲ್ಲಿ ಖಾಸಗಿ ಫೈನಾನ್ಸ್ನವರು ಬಾಗಿಲು ಮುಚ್ಚುವ ಸನ್ನಿವೇಶ ನಿರ್ಮಾಣ ಆಗಿತ್ತು. ಕೇಂದ್ರ ಸರ್ಕಾರ ತಂದ ಹೊಸ ನಿಯಮದಿಂದ ಮತ್ತೆ ಖಾಸಗಿ ಫೈನಾನ್ಸ್ಗಳು ಅಧಿಕ ಬಡ್ಡಿ ದರದಲ್ಲಿ ರೈತರಿಗೆ ಸಾಲ ನೀಡ್ತವೆ, ಇದರಿಂದ ರೈತರಿಗೆ ತೊಂದರೆ ಆಗ್ತಾ ಇದೆ ಅಂತ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ RM Manjunath ಕೂಡ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿ ಜೊತೆ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯ ಅವರು ಸಮಸ್ಯೆಯನ್ನು ಬಗೆಹರಿಸುವ ಭರವಸೆಯನ್ನು ನೀಡಿದ್ದಾರೆ ಹಾಗಂತ ಮಂಜುನಾಥ್ ಗೌಡರು ಹೇಳಿದ್ದಾರೆ. Nabard ಬಗ್ಗೆ ಇದು ರೈತರಿಗೆ ಇರ್ತಕ್ಕಂಥ ಸಂಸ್ಥೆ, ಆದರೆ ಸಾಲವನ್ನ ಕೊಡಬೇಕಿತ್ತಲ್ಲ, ಗ್ರಾಂಟ್ ಅನ್ನ, ಅದನ್ನ ಕಡಿಮೆ ಮಾಡಿದ್ದಾರೆ. ಇದರಿಂದ ಖಾಸಗಿ ಫೈನಾನ್ಸ್ಗಳಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ, ರೈತರಿಗೆ ಹೊರೆ ಆಗುತ್ತೆ. ಹಾಗಾಗಿ Nabard ಈ ಬಗ್ಗೆ ಗಮನ ಹರಿಸಬೇಕು ಅಂತೇಳಿ DCC bank ಅಧ್ಯಕ್ಷರಾದಂಥ RM Manjunath ಗೌಡರು ಹೇಳಿದ್ದಾರೆ.
ನಬಾರ್ಡ್ನವರು ಏನು ಮಾಡ್ತಾರೆ ಅಂದರೆ, ಈಗ ಕಮರ್ಷಿಯಲ್ ಲೋನ್ಗಳಿಗೆ ಎಷ್ಟು ಬೇಕಾದರೂ ಕೊಡ್ತಾರೆ, ಸಾಲ ಕೊಡೋದು ನಿಲ್ಲಿಸಿದ್ದಾರೆ ಅಂತ ಅಲ್ಲ. ಈ ಸಬ್ಸಿಡೈಸ್ಡ್ ಏನಿತ್ತು ಇದು 5%, 4.90 ರೂಪಾಯಿ ಕೊಡ್ತಾ ಇದೆ ನಮಗೆ ರೈತರಿಗೆ ಕೊಡೋದು. ಅಂದರೆ 30%, 40%, ಮೊದಲು 90% ಇತ್ತು. ಈ ಸಬ್ಸಿಡೈಸ್ಡ್ ಏನು ರೈತರಿಗೆ ಕೊಡುವಂಥದ್ದಿತ್ತು ಅದನ್ನು ಈಗ 10%ಗೆ ಇಳಿಸಿದ್ದಾರೆ. ಮುಂದಿನ ವರ್ಷ ನಿಲ್ಲಿಸ್ತಾರೆ ಅವರು. ನಿಮಗೆ ಬೇಕು ಅಂದರೆ 8.5, 9% ಆ ರೇಟಿಗೆ ಎಷ್ಟು ಬೇಕಾದರೂ ಸಾಲ ಕೊಡ್ತಾರೋ ಇಲ್ಲ. ಅದು ಪ್ರಸ್ತಾಪ ನಾನು ಮತ್ತೆ ಹೇಳ್ತೀನಿ, ಮುಖ್ಯಮಂತ್ರಿಗಳು ಪಾಪ ನಮ್ಮನ್ನೆಲ್ಲ ಮೀಟಿಂಗ್ ಕರೆದು ಜಿಲ್ಲಾ ಬ್ಯಾಂಕ್ ಅಧ್ಯಕ್ಷರನ್ನ, ಅಪೆಕ್ಸ್ ಬ್ಯಾಂಕನ್ನು ಕರೆದು ಮುಖ್ಯಮಂತ್ರಿಗಳು ಕೇಂದ್ರದ ಹಣಕಾಸು ಸಚಿವರನ್ನು ಭೇಟಿ ಮಾಡಿ ಮನವಿ ಕೊಟ್ಟರು. ಅದಾದ ಒಂದು ವಾರದಲ್ಲಿ ಮತ್ತೆ ಪ್ರಧಾನಮಂತ್ರಿಗಳನ್ನ ಸ್ವತಃ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಭೇಟಿ ಮಾಡಿ ನಮ್ಮ ಪರವಾಗಿ ಮನವಿ ಕೊಟ್ಟರು. ಪಾಲಿಸಿ ಅವರು ಕಾಂಟ್ ಹೆಲ್ಪ್ ಅಂತ ಹೇಳಿದ್ರು, ನಾವು ಸಹಾಯ ಮಾಡೋದಕ್ಕೆ ಆಗೋದಿಲ್ಲ. ಅದರಿಂದ ಇದು ನಮ್ಮ ರಾಜ್ಯಕ್ಕೆ ಅಂತ ಅಲ್ಲ, ದೇಶದಲ್ಲಿ ಅವರು ಮಾಡಿರೋಂಥ ಹೊಸ ಪಾಲಿಸಿ. ಇನ್ನು ಎಲ್ಲರೂ ರೈತರುಗಳು ಏನು ಸಾಮಾನ್ಯ ಬಡ್ಡಿ ದರ ಇದೆ ಅದರಲ್ಲೇ ತೊಗೊಬೇಕು. ಈಗ ನಮ್ಮಲ್ಲಿ 0% ಕೊಡ್ತಾ ಇದ್ದೀವಿ ಅಂದರೆ ರಾಜ್ಯ ಸರ್ಕಾರ 6 ರೂಪಾಯಿ ನಮಗೆ ಸಬ್ಸಿಡಿ ಕೊಡುತ್ತೆ.
Nabard ಕೇಂದ್ರ ಸರ್ಕಾರ 1.5 ರೂಪಾಯಿ ನಮಗೆ ಸಬ್ಸಿಡಿ ಕೊಡುತ್ತೆ, 7.5. ನಮಗೆ ಆ್ಯಕ್ಚುಲಿ 9.5 ಬೀಳುತ್ತೆ. ನಾವು ಸೊಸೈಟಿಗೆ 2% ಇಂಟೆನ್ಸಿವ್ ಕೊಡ್ತೀವಿ, ಇನ್ಸೆಂಟಿವ್ ಕೊಡ್ತೀವಿ ನಾವು. 2% ಅವರಿಗೆ ಕಮಿಷನ್ ಕೊಡ್ತೀವಿ ನಾವು. 7.5ಲಿ ನಮಗೆ 6 ಪ್ಲಸ್ ಸೆಂಟ್ರಲ್ 1, 7.5ಲಿ 2 ಹೋದರೆ ನಮಗೆ 5.5, ನಮಗೆ ಆ್ಯಕ್ಚುಲಿ ಬೀಳೋದು 9.5. ಸುಮಾರು ಹೆಚ್ಚು ಕಡಿಮೆ ಕನಿಷ್ಠ 3% ನಷ್ಟ ಆಗುತ್ತೆ. ಆದರೂ ಕೂಡ ರೈತರನ್ನ ಕೈ ಬಿಡಬಾರ್ದು ಮತ್ತು ಖಾಸಗಿ ಲೇವಾದೇವಿಗಾರರ ಕೈಗೆ ಅವ್ರು ಹೋಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ನಮ್ಮ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರು ಬೆಳ್ಳಿ ಪ್ರಕಾಶ್, ಚಿಕ್ಕಮಗಳೂರಿನವರು. ಆ DC ಅವರು DCC ಬ್ಯಾಂಕಲ್ಲಿ ಇವತ್ತು ಈ ವರ್ಷ ಮತ್ತು ಕಳೆದ ವರ್ಷ 2 ವರ್ಷ 1 ರೂಪಾಯಿ ಹೊಸದು ಹೆಚ್ಚುವರಿ ಸಾಲ ಕೊಟ್ಟಿಲ್ಲ ಅವರು. ಆರ್ಥಿಕವಾಗಿ ಎಲ್ಲ DCC bank ಸರಿ ಇದ್ದಾವೆ ಅಂತ ಅಲ್ಲ, ಆದರೆ ನಬಾರ್ಡು ಮೇಲೆ ನಮಗೇನು ಸಿಟ್ಟಿಲ್ಲ, ಬೇಜಾರಿಲ್ಲ. ಅದು ಇಷ್ಟು ದಿವಸ ನಡ್ಸ್ಕೊಂಬಂದಿದ್ದಲ್ಲ, ಅದು ಮುಂದೆ ನಡೆಸಿ ಅಂತ. ನಬಾರ್ಡು ಸ್ಥಾಪನೆಯಾಗಿದ್ದು ಭಾಳ ವರ್ಷ ಏನು ಆಗಿಲ್ಲ, ಒಂದು 30 ವರ್ಷ ಆಗಿರ್ಬೋದು ಅಥವಾ 35 ವರ್ಷ ಆಗಿರ್ಬೋದು ಅಷ್ಟೇ. ರೈತರಿಗೆ ಅನುಕೂಲ ಮಾಡಿಕೊಡೋಕ್ಕೆ ಗ್ರಾಮೀಣ ಅಭಿವೃದ್ಧಿಗೆ ಅದು ಸ್ಥಾಪನೆ ಆಗಿದ್ದು. ಅದರಿಂದ ವಿಮುಖ ಆಗ್ಬಿಟ್ರೆ ನೀವು ಮತ್ತು ರೈತರಿಗೆ ಮುಂದೇನು? ನಾವು ಅವರು ರೈತರಿಗೆ ಸಹಾಯ ಮಾಡೋಕ್ಕೆ ಶುರು ಮಾಡಿದ ಮೇಲೆ, ಬಡ್ಡಿ ಇಲ್ಲದೆ ಸಾಲ ಕೊಡೋಕ್ಕೆ ಪ್ರಾರಂಭ ಆದಮೇಲೆ ನಾವು ಖಾಸಗಿ ಲೇವಾದೇವಿಗಾರರು, ಖಾಸಗಿ ಫೈನಾನ್ಸ್ನವರು ಮುಚ್ಚುವಂಥ ಸ್ಥಿತಿ ಬಂದು ಮುಚ್ಚಿದ್ರು ಭಾಳ. ಈಗ ಮತ್ತೆ ಅವರಿಗೆ ಅವಕಾಶ ಆಗುತ್ತೆ ಅನ್ನುವಂಥ ಆತಂಕ ನಮ್ಮದಷ್ಟೇ, ಬೇರೆ ಏನಿಲ್ಲ. ಸಾಲ ಕೊಡ್ತೀವಿ ನಾವು. ಅದಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ, ರಾಜ್ಯ ಸರ್ಕಾರ ಈಗ ಏನು 6% ಕೊಡುತ್ತೆ. ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ವಿ ನಾವು, ಮತ್ತು ಅವರು ಅವ್ರ ಕಷ್ಟ ಹೇಳ್ಕೊಂಡ್ರು. 7th scale commission ಅವರಿಗೂ ದೊಡ್ಡ ಹೊರೆಯಾಗಿದೆ. ಈಗ 7ನೇ ವೇತನ ಆಯೋಗ ಬಂದ ನಂತರ ರಾಜ್ಯ ಸರ್ಕಾರಕ್ಕೆ ಭಾಳ ದೊಡ್ಡ ಹೊರೆ, ನಮ್ಮ ಬ್ಯಾಂಕಿಗೆ ದೊಡ್ಡ ಹೊರೆ ಇದೆ, ರಾಜ್ಯ ಸರ್ಕಾರ ಇನ್ನೂ ಭಾಳ ದೊಡ್ಡ ಹೊರೆ ಅವ್ರಿಗೆ ಬಿದ್ದಿದೆ. ನೋಡೋಣ, ನನ್ನ ಕೈಲಿ ಏನು ಸಹಾಯ ಮಾಡ್ಬೋದು ಅಂತ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ನಮಗೆ ನಬಾರ್ಡಿಂದ ಏನು 2% ಕೊಡ್ತಾಯಿದ್ರು, 1.5%ಗೆ ಇಳಿಸ್ಬಿಟ್ರು ಅವರು. 12 ತಿಂಗಳು ಕೊಡ್ತಾಯಿದ್ರು, 9 ತಿಂಗಳಿಗೆ ಇಳಿಸಿದ್ದಾರೆ ಅದನ್ನ. ಯಾಕೆಂದರೆ ರೈತರ ಸಾಲ 12 ತಿಂಗಳಿರುತ್ತೆ. ಅದರಿಂದ ಇವೆಲ್ಲವೂ DCC bank ಮೇಲೆ ಹೊರೆ ಆಗುತ್ತೆ. ಇನ್ನು ಪ್ರೈಮರಿ ಅಗ್ರಿಕಲ್ಚರ್ ಸೊಸೈಟಿಗಳು ಸ್ವಂತ ಹಣವನ್ನು 60% ಬರುವ ಏಪ್ರಿಲ್ 1ನೇ ತಾರೀಕಿಂದ ಕಡ್ಡಾಯ ಇದೆ ಅವ್ರು ಹಾಕುವಂಥದ್ದು. ಹಾಕದೆ ಹೋದರೆ ಪ್ರೈಮರಿ ಸೊಸೈಟಿಗಳಿಗೆ ಪುನರುತ್ಥಾನ ನಾವು ಕೊಡುವಂಥದ್ದು ಕಷ್ಟ ಆಗುತ್ತೆ. 40% ಕೊಡ್ಬೋದು ನಾವು, ಅದು ಎಲ್ಲ DC ಬ್ಯಾಂಕ್ನವ್ರು ಕೊಡ್ತಾರೆ ಅಂತಲ್ಲ, ಅಥವಾ 50% ಕೊಡ್ಬೋದು ನಾವು ಈ ವರ್ಷ. ನಾವು ನಷ್ಟ ಮಾಡ್ಕೊಂಡು ಎಷ್ಟು ದಿವಸ ಕೊಡೋಕ್ಕೆ ಸಾಧ್ಯ? ಅದಾಗೋದಿಲ್ಲ. ಅದರಿಂದ ಈ ಹೊಸದಾಗಿ ಯಾರ್ಯಾರು ಚುನಾವಣೆಯಲ್ಲಿ ಭಾಳ ಹುರುಪಿದೆ, ಭಾಳ ಹುರುಪಲ್ಲಿ ಮಾಡ್ತಾ ಇದ್ದಾರೆ. ನಾವು ನಬಾರ್ಡಿಗೆ ಪ್ರತಿಭಟನೆ ಮಾಡಿ ನಾವು ಮನವಿ ಕೊಟ್ಟಿದ್ದು, ನಬಾರ್ಡ್ ವಿರುದ್ಧ ಅಲ್ಲ, ನಬಾರ್ಡ್ ನಮ್ಮ ಮಾತೃ ಸಂಸ್ಥೆ, ಅದು ನಾವು ಅದ್ರ ವಿರುದ್ಧ ಏನಿಲ್ಲ.
ಈಗೊಂದು ಬಿಗ್ ಬ್ರೇಕಿಂಗ್.